ಶ್ರೀಧರ್ ಅವರೇ, ಈಗ ನೀವು ಇಷ್ಟು ವರ್ಷ ಕಲ್ತಂತ ಈ ಯಕ್ಷಗಾನವನ್ನ ಯಾರಿಗಾದ್ರು ದಾರ?
ನನ್ನ ಪಟ್ಟದ ಶಿಷ್ಯ, ನನ್ನ ಪ್ರೀತಿಯ ಶಿಷ್ಯ ಹೆನ್ನಬೇಲಿ ವಿಶ್ವನಾಥ ನಮ್ಮ ಮನೆಗೆ ಬಂದು ನಮ್ಮ ಮನೆಯಲ್ಲಿ ಹೆಜ್ಜೆ ಕಲ್ತಿದ್ದಾನೆ. ಬೇರೆ ಯಾವುದು ಹೇಳಿಕೊಡ್ಲಿಲ್ಲ ನನಗೆ, ಆ ಯೋಗ್ಯತೆ ಇಲ್ಲ ನನಗೆ. ಹೆಜ್ಜೆ ಒಂದು ಹೇಳಿಕೊಟ್ಟಿದ್ದೇನೆ. ಇವತ್ತಿನ 1 ನಂಬರ್ ಕಲಾವಿದ ಅಂತ ಹೇಳಿದ್ರೆ ಬಯಲಾಟಕ್ಕೂ ಟೆಂಟ್ ಮೇಳಕ್ಕೂ 1 ನಂಬರ್ ಕಲಾವಿದ ಹೆನ್ನಬೇಲಿ ವಿಶ್ವನಾಥ.
ಬಯಲಾಟ ಮೇಳದಲ್ಲಿದ್ದು ಟೆಂಟ್ ಮೇಳಕ್ಕೆ ಹೋಗಿ ಡಿಮ್ಯಾಂಡ್ ಮಾಡುವಂತ ಕಲಾವಿದರು ಅವರಾಗಿದ್ದಾರೆ.
ಅವರಾಗಿದ್ದಾನೆ ಹೆನ್ನಬೇಲಿ ವಿಶ್ವನಾಥ. ಪ್ರತಿ ಒಂದ್ರಲ್ಲೂ ಅವನಿಗೆ ಯಾವ ತರದ ಪ್ರತಿಭೆ, ಆ ಪ್ರತಿಭೆ ಅವನಿಗೆ ಒಳ್ಳೇದಕ್ಕೂ ಕೆಟ್ಟದಕ್ಕೂ ಗೊತ್ತಿಲ್ಲ. ಅಷ್ಟು ಒಳ್ಳೆ, ತುಂಬ ಒಳ್ಳೆ ಪ್ರತಿಭೆ.
ಯಾವ ವೇಷ ಕೊಟ್ಟರು ಅದನ್ನು ಪಾಸ್ ಮಾಡಿ
ಪಾಸ್ ಮಾಡ್ತಾನೆ. ಅವ ಮಾಡಿದ ವೇಷ ಈಗ ನನಗೂ ಮಾಡ್ಲಿಕ್ಕೆ ಆಗುದಿಲ್ಲ.
ಆಗೋದಿಲ್ಲ. ಖಂಡಿತ ಬಹಳ ಸಂತೋಷದ ವಿಷಯ.
ಆ ಸಂತೋಷದ ವಿಷಯ.
ಆ ಕಡೆ ಕರ್ಣ, ಈ ಕಡೆ ಕರ್ಣ, ಅದೆಲ್ಲ ಎಂಥದ್ದು? ಇರುವುದು ಒಬ್ಬನೇ ಕರ್ಣ.
ಅದೇ ಹೇಳಿದ್ರು ನಿಮಗೆ, ಇರುವುದು ಒಬ್ಬನೇ ಕರ್ಣ, ಆದ್ರೂ ಇಲ್ಲಿ ಇಬ್ಬರ ಕರ್ಣ ಆಯ್ತು. ಹೇಗೆ ಅದು ನಾನು ಉತ್ತರ ಕೊಡ್ತೇನೆ ಬಾ.
ಆದ್ರಿಂದ ಆ ವಿಶ್ವಾಸ ಘಾತಕತನ ಏನಾಯ್ತು?
ಅಲ್ಲ. ಉತ್ತರ.
ಈಗ ನಿಮ್ಮ ಶಿಷ್ಯ ವಿಶ್ವನಾಥ್ ಹೆನ್ನಾಬೈಲ್ ಅವರು, ಅವ್ರ ಬಗ್ಗೆ ಸ್ವಲ್ಪ ಮಾತಾಡ್ತೀರಾ?
ಹೆನ್ನಬೇಲಿ ವಿಶ್ವನಾಥ ಅವನ ಬಗ್ಗೆ ಏನು ಎಷ್ಟು ಹೇಳಿದ್ರು ಸಾಕಾಗೋದಿಲ್ಲ.
ಸಾಕಾಗೋದಿಲ್ಲ.
ಯಾಕಂತ ಹೇಳಿದ್ರೆ ಅವ ಇಷ್ಟು ಸಣ್ಣ ಪ್ರಾಯದಲ್ಲಿ ಅಷ್ಟು ದೊಡ್ಡ ದೊಡ್ಡ ಕಲಾವಿದನಾಗಿ ದೊಡ್ಡ ದೊಡ್ಡ ಕಲಾವಿದರ ಹೋಗಿ ಸ್ಪರ್ಧೆ ಕೊಟ್ಟು ಮಾತಾಡ್ತಾನೆ. ಆ ಡೇರಿಂಗ್ ಯಾರಿಗೂ ಇಲ್ಲ.
ಯಾರಿಗೂ ಇಲ್ಲ.
ಯಾವ ಕಲಾವಿದನಿಗೂ ಇಲ್ಲ.